ಗೆಳೆಯರ ನೆನಪು ಬಹಳ ಬಂತು, ಗುರುಗಳ ಸವಿ ಮಾತು ಮನದಲ್ಲಿ ಅಜರಾಮವಾಗಿ ಉಳಿತು. ಬೀದರ ಜಿಲ್ಲೆಯದಾಗ, ಬಸವ ಕಲ್ಯಾಣ ತಾಲೂಕ ಜಗದಾಗ, ಬೀದರ ಜಿಲ್ಲೆಯದಾಗ, ಕಲ್ಯಾಣ ತಾಲೂಕ ಜಗದಾಗ, ಹಿರಿಯರೋಗಿ ಹತ್ತರ್ಗ ಊರಾಗ, ಜಿ ಎಚ್ ಎಸ್ ಕೋತನ್ ಹಿಪ್ಪರ್ಗದಾಗ, ಹಿರಿಯರೋಗಿ ಹತ್ತರ್ಗ ಊರಾಗ, ಜಿ ಎಚ್ ಎಸ್ ಕೋತನ್ ಹಿಪ್ಪರ್ಗದಾಗ, ಮಾಧ್ಯಮಿಕ ವಿಭಾಗ ಹೈಸ್ಕೂಲ ಹೆಸರೈತು ನಾಡಾಗ, ನೂರಾರು ಬಡ ಮಕ್ಕಳ ಬಳಗ ಶಿಕ್ಷಣ ಕಲಿತಾರ ಕ್ಷೇತ್ರದಾಗ, ನಮ್ಮ ಹಿಪ್ಪರ್ಗಿ ಊರ ಸಾಲ್ಯಾಗ. ಹೈಸ್ಕೂಲ ನಮ್ದು ಮುಗೀತು, ಗೆಳೆಯರ ನೆನಪು ಬಹಳ ಬಂತು, ಗುರುಗಳ ಸವಿ ಮಾತು ಮನದಲ್ಲಿ ಅಜರಾಮವಾಗಿ ಉಳಿತು. ಶಾಲೆ ಜೀವಂತ ದೇವರ ಗುಡಿ, ಕೈಯ ಮುಗಿದು ಒಳಗ ನಡಿ, ಹತ್ತಬೇಕು ಜ್ಞಾನದ ಗಾಡಿ, ನೋಡಬೇಕು ಶಿಕ್ಷಣದ ಕನ್ನಡಿ. ಶಂಕರಲಿಂಗ ಕಡಗಂಚಿ ಗುರುಗಳು, ಗಣಿತ ಹೇಳುವ ಶಿಕ್ಷಕರು, ಇವರ ಮನಸ್ಸ ಬಂಗಾರು, ಗಣಿತ ವಿಷಯ ತಿಳಿಸವರು. ಹೈಸ್ಕೂಲ್ ನಮ್ದು ಮುಗೀತು, ಗೆಳೆಯರ ನೆನಪು ಬಹಳ ಬಂತು.
ಏ ಪ್ರಿಯದರ್ಶಿನಿ,
ಪಲ್ಲವಿ ಪಾಟೀಲ ಮೇಡಮರು ವಿಜ್ಞಾನ ವಿಷಯ ಹೇಳುವರು, ಮನಸ್ಸು ಮುತ್ತಿನ ಹರಳು, ಮಾತಿನಲ್ಲಿ ಮಾಣಿಕ್ಯದರಳು. ನೀಲಕಂಠ ರಾಠೋಡ ಸರವರು ಸಮಾಜ ವಿಜ್ಞಾನ ತಿಳಿಸವರು, ಇತಿಹಾಸ ಅರಿತ ಮಹಾತ್ಮರು, ಮಕ್ಕಳಿಗೆ ತಿದ್ದಿ ಹೇಳುವರು ನಮ್ಮ ನೀಲಕಂಠ ಸರವರು. ಹೈಸ್ಕೂಲ ನಮ್ದು ಮುಗೀತು, ಗೆಳೆಯರ ನೆನಪು ಬಹಳ ಬಂತು, ಗುರುಗಳ ಸವಿ ಮಾತು ಎದೆಯಲ್ಲಿ ಅಜರಾಮವಾಗಿ ಉಳಿತು. ಹೃದಯದಲ್ಲಿ ಶ್ರೀಮಂತ ಇವರು ನಮ್ಮ ಅಂಬಾಬಾಯಿ ಮೇಡಮರು, ಹೃದಯದಲ್ಲಿ ಶ್ರೀಮಂತ ಇವರು ನಮ್ಮ ಅಂಬುಜ ಮೇಡಮರು, ನಮ್ಮ ಎಚ್ಚಮ್ಮ ಮೇಡಮರು, ಮಕ್ಕಳಿಗೆ ಬೆಂಬಲ ನೀಡವರು, ಮಕ್ಕಳಿಗೆ ಬೆಂಬಲ ನೀಡವರು.
ಏ ಪ್ರಿಯದರ್ಶಿನಿ, ಪ್ರಿಯದರ್ಶಿನಿ, ಆಕಿ ಕಲಿತಿಗೇನು.
ಶ್ರೀನಾಥ ಪಾಟೀಲ ಸರವರು ಕನ್ನಡ ವಿಷಯ ಹೇಳವರು, ಜ್ಞಾನ ಪಂಡಿತರು ಇವರು, ಮಾತು ಮುತ್ತಿನ ಹರಳು, ಶಾಂತಿ ಪ್ರಿಯವಂತರು. ಹೈಸ್ಕೂಲ್ ನಮ್ದು ಮುಗೀತು, ಗೆಳೆಯರ ನೆನಪು ಬಹಳ ಬಂತು, ಗುರುಗಳ ಸವಿ ಮಾತು ಮನದಲ್ಲಿ ಅಜರಾಮವಾಗಿ ಉಳಿತು.
ಗುಂಡಪ್ಪ ಇಸರಾಜಿ ಸೋರವರು ಇಂಗ್ಲಿಷ ಪಾಠ ಹೇಳವರು. ಗುಂಡಪ್ಪ ಇಸರಾಜಿ ಸರವರು ಇಂಗ್ಲಿಷ ಪಾಠ ಹೇಳವರು. ಸಂತೋಷ ಬಿರದರ ಗುರುಗಳು ಹಿಂದಿ ವಿಷಯ ಹೇಳವರು. ನನ್ನ ನೆಚ್ಚಿನ ಗುರುವರರು, ನನ್ನ ಪಾಲಿನ ದೇವರು, ಸರ್ವರಿಗೆ ಸಮಾನ ತಿಳಿಯುವವರು, ಜಾತಿ ಭೇದ ಮಾಡದವರು ನಮ್ಮ ಬಿರದರ ಗುರುಗಳು. ಹೈಸ್ಕೂಲ್ ನಮ್ದು ಮುಗಿತು, ಗೆಳೆಯರ ನೆನಪು ಬಹಳ ಬಂತು. ಗುರುಗಳ ಕಿವಿ ಮಾತು ಮನದಲ್ಲಿ ಅಜರಮವಾಗಿ ಉಳಿತು. ಏಟ್ತ ನೈನ್ತ ಟೆಂತ ಕಲಿತೀವರಿ, ಮೂರು ವರ್ಷ ಮುತ್ತಿನಂಗ ನೋಡ್ರಿ. ಏಟ್ತ ನೈನ್ತ ಟೆಂತ ಕಲಿತೀವರಿ, ಮೂರು ವರ್ಷ ಮುತ್ತಿನಂಗ ನೋಡ್ರಿ. ಒಂದೇ ತಾಯಿಯ ಮಕ್ಕಳಂಗ್ರಿ, ಒಂದೇ ತಾಯಿಯ ಮಕ್ಕಳಂಗ್ರಿ, ಒಂದ ಮನಿ ಒಳಗ ಬೆಳದಂಗ್ರಿ. ಆಟ ಪಾಠದೊಳಗ ತಿಳಿಯರಿ, ಶಾಲೆಯೊಳಗ ಒಂದಾಗಿ ನಿಂತಾರಿ. ನಮ್ಮ ಗೆಳೆಯರ ಬಳಗಾರಿ, ಒಕ್ಕೂಟ ಇದ್ದೇವ ಬಲು ಚಂದರಿ. ಈಗ ಬಿಟ್ಟು ಹೊಂಟೆವಲ್ರಿ. ಹೈಸ್ಕೂಲ್ ನಮ್ದು ಮುಗೀತು, ಗುರು ಗೆಳೆಯರ ನೆನಪು ಬಹಳ ಬಂತು. ನನ್ನ ಸೋದರ ಸೋದರಿಯಲೇ, ಎಸ್ ಎಸ್ ಎಲ್ ಸಿ ಮುಗಿದ ನಂತರವೇ, ನನ್ನ ಸೋದರ ಸೋದರಿಯರೇ, ಎಸ್ ಎಸ್ ಎಲ್ ಸಿ ಮುಗಿದ ನಂತರವೇ ಮುಂದಿನ ಶಿಕ್ಷಣ ಸಲುವಾಗಿರಿ ನಾವೆಲ್ಲ ಬಿಟ್ಟು ಹೋಗಬೇಕರಿ. ಮುಂದಿನ ಶಿಕ್ಷಣ ಸಲುವಾಗಿರಿ ನಾವು ಬಿಟ್ಟು ಹೋಗಬೇಕರಿ. ತಂದೆ ತಾಯಿಗೆ ತಕ್ಕ ಮಕ್ಕಳು ಬೆಳೆದು ನಿಲ್ಲಬೇಕು ಜಗದೋಳು. ಹಿರಿಯರೋಗಿ ಹತ್ತರ್ಗ ನನ್ನೂರು, ಕಲವಿದನ ತವರೂರು, ಶ್ರೀರಾಮ ಕಾರ್ಬಾರಿ ತಿಳಿಸಿದರು. ಹೈಸ್ಕೂಲ್ ನಮ್ದು ಮುಗೀತು, ಗೆಳೆಯರ ನೆನಪು ಬಹಳ ಬಂತು. ಗುರುಗಳ ಸವಿ ಮಾತು ಮನದಲ್ಲಿ ಅಜರಮವಾಗಿ ಉಳಿತು. ಧನ್ಯವಾದ.